ಸರ್, ಇವಾಗ ನೀವು ಎರಡು ಸಾವಿರದ ಹನ್ನೆರಡರಲ್ಲಿ ಎಂಟ್ರಿ ಕೊಡ್ತೀರಾ, ಹತ್ತತ್ರ ನೀವು ಹತ್ತು ಹನ್ನೆರಡು ವರ್ಷ ಜಾಸ್ತಿನೇ ಆಯಿತು ನೀವು ಇಂಡಸ್ಟ್ರಿಗೆ ಬಂದು. ಸ್ಟ್ರಗಲಿಂಗ್ ಡೇಸ್ ಅಂತ ಹೇಳಿದ್ರಿ. ಧ್ರುವ ಅವರು ಅನುಭವಿಸಿದಂತಹ ಕಷ್ಟದ ದಿನಗಳು ಏನಾದ್ರು ನೆನ್ಪು ಮಾಡ್ಕೋಬೋದಾ ಈ ಸಂದರ್ಭದಲ್ಲಿ? ಪ್ಲೀಸ್, ಎಲ್ಲೂ ಹೇಳದಂಥ ವಿಚಾರ ನನಗೋಸ್ಕರ, ನಿಮ್ಮ ಫ್ಯಾನ್ಸ್ಗೋಸ್ಕರ ಹೇಳೋದಾದ್ರೆ.
ಹಂಗಲ್ಲ, ಸಿ ಎಲ್ಲೂ ಹೇಳ್ದಂಥ ವಿಚಾರ ಅಂತಲ್ಲ,
ಹಾಂ.
ಸ್ಟ್ರಗಲ್ ಯಾರಿಗೂ ಕಾಣಿಸಲ್ಲ.
ಹ್ಞೂ.
ಅದೇನೋ ಹೇಳ್ತಾರಲ್ಲ, ದೂರದ ಬೆಟ್ಟ ನುಣ್ಣಗೆ ಅಂತ, ಹತ್ರ ಹೋದಾಗಲೇ ಗೊತ್ತಾಗೋದು.
ಹಾಂ, ಹೌದೌದು.
ಸೊ ದೂರದಿಂದ ನೋಡಿದಾಗ ಏ ಅವ್ನಿಗೆ ಅಲ್ಲೆಲ್ಲ ಲೇಟ್ ಮಾಡ್ಕೊಂಡು ಮಾಡ್ತಾನೆ ಅಂತ, ಅಯ್ಯೋ ಮಾರಾಯ ಒಳಗಡೆ ಬಾ, ಏನು ನಡೀತಾ ಇದೆ ಬಾ, ಟ್ರಾವೆಲ್ ಮಾಡೋ ಗೊತ್ತಾಗತ್ತೆ ನಿನಗೆ ಅಲ್ವಾ?
ಹ್ಞೂ. ಹ್ಞೂ.
ಸೊ ನಮಗೆ ಆದಂಥ ರೀಸನ್ಸ್ ಇದೆ, ಅದು ಜೆನ್ಯೂನ್ ಆಗಿದೆ.
ಹ್ಞೂ.
ಇನ್ನೂ ಒಂದು ಕನ್ಸಿಸ್ಟೆನ್ಸಿ ಇರಬೇಕು ಮೇಡಮ್, ಅದಿಲ್ಲ ಅಂದರೆ ಸರ್ವೈವೇ ಆಗೋಕ್ಕಾಗಲ್ಲ.
ಹ್ಞೂ. ಹ್ಞೂ.
ಆ್ಯಂಡ್ ಆಲ್ಸೋ ನಮಗೆ ಆದಂಥ ಒಂದು ಜೆನ್ಯೂನ್ ರೀಸನ್ಸು ಇದೆ.
ಹ್ಞೂ.
ಎಷ್ಟು ಏನೇನು ಪ್ರಾಬ್ಲಮ್ಸ್ ಆಯಿತು ಅಂತ ಇಂಡಸ್ಟ್ರಿಯಲ್ಲಿ ಎಲ್ರಿಗೂ ಗೊತ್ತು.
ಹ್ಞೂ.
ಯಾಕೆ ಒಂದು ಪ್ರಾಜೆಕ್ಟಿಂದ ಇನ್ನೊಂದು ಪ್ರಾಜೆಕ್ಟ್ ಏನಕ್ಕೆ ಲೇಟ್ ಆಯಿತು ಅನ್ನೋ ರೀಸನ್ ನಾನು ಹೇಳೋದಕ್ಕಿಂತ ಇಂಡಸ್ಟ್ರಿಯಲ್ಲಿ ಎಲ್ಲ ಟೆಕ್ನಿಷಿಯನ್ಸಿಗೆ ಗೊತ್ತು, ಎಲ್ಲ ಪ್ರೊಡ್ಯೂಸರ್ಸ್ಗಳಿಗೆ ಗೊತ್ತು.
ಹ್ಞೂ.
So I don't have to explain anything. ಅದನ್ನು ಹೇಳ್ಕೊಂಡು ಅಯ್ಯೋ ಅಂತ ಪಿಟಿ ತೋರಿಸ್ಕೊಳ್ಳೋದು ನೆಸೆಸರಿ ಇಲ್ಲ ಮೇಡಮ್.
ಹ್ಞೂ.
ಬಾಟಮ್ ಲೈನ್ ಏನು, ರಿಲೀಸ್ ಆದಮೇಲೆ ಚೆನ್ನಾಗಾಗಿದೆಯೋ ಇಲ್ವೋ, ಆಗಿದೆ, So I am happy.
ಹ್ಞೂ. Okay. ನಿಮ್ಮ ಡೈರೆಕ್ಟರ್ ಆ್ಯಂಡ್ ಪ್ರಡ್ಯೂಸರ್ ಬಗ್ಗೆ ಹೇಳೋದಾದ್ರೆ ಸರ್, ಅವ್ರು ಎಷ್ಟು ಹ್ಯಾಪಿ ಆಗಿದ್ದಾರೆ ಈಗ? ಸಾಕಷ್ಟು ವಿವಾದಗಳು ಎತ್ತು ಅಲ್ಲಲ್ಲಿ ಏನೋ ಒಳಗೆ ಸರಿ ಇಲ್ವಂತೆ ಅಂತ, ಬಟ್ ನಮಗಂತೂ ಚೆನ್ನಾಗಿ ಕಾಣಿಸ್ತಿದ್ರೆ, ಒಳಗೆ ನಮ್ಗೆ ಗೊತ್ತಿಲ್ಲ ಏನಾಗ್ತಿದೆ ಅಂತ. ಏನು ಹೇಳ್ತೀರಾ ಸರ್?
ಇವಾಗ ಒಂಚೂರು ತಣ್ಣಗಾಗಿದೆ ಮೇಡಮ್, ರಿಲೀಸ್ ಟೈಮ್ ಹತ್ರ ಬಂತಲ್ವಾ, ಅದಕ್ಕೆ everybody should be in same page actually.
ಹಾಂ ಹಾಂ.
ಈಗ ರಿಲೀಸ್ ಟೈಮಲ್ಲಿ ಒಬ್ಬೊಬ್ಬರು ಒಪಿನಿಯನು ಡಿಸಿಷನು ಒಂದೊಂದಾದರೆ ಕೆಲಸ ಸರಿಯಾಗಕ್ಕಾಗಲ್ಲ.
ಓಕೆ. ಹ್ಞೂ. ಹ್ಞೂ.
ಎಕ್ಸ್ಕ್ಯೂಸ್ ಮೀ, ಇದು ಅದಕ್ಕೇ ಎಲ್ಲರೂ ಒಂದು ಪೇಜಲ್ಲಿ ವರ್ಕ್ ಮಾಡ್ತಾಯಿದ್ದೀವಿ, ಅಂದರೆ ಒಂದು ಮೈಂಡ್ ಸೆಟ್ಟಲ್ಲಿ ವರ್ಕ್ ಮಾಡ್ತಾಯಿದ್ದೀವಿ ಈಗ.
ಹ್ಞೂ. ಹ್ಞೂ.
ಸೊ ಇನ್ನೇನು ಒಂದು ಒಂದು ತಿಂಗಳಿದೆಯಾ ರಿಲೀಸ್ಗೆ.
ಹೌದು.
ಸೊ ನಾ ನಾಡ ಹಬ್ಬ ದಸರಾ ರಿಲೀಸು.
ಹ್ಞೂ. ಹ್ಞೂ.
ಡೈರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ ಎಲ್ಲೂ ಕಾಂಪ್ರಮೈಸ್ ಆಗಲ್ಲ. ಆ್ಯಂಡ್ ಆಲ್ಸೋ ಲೆಂತ್ ಲೆಂತ್ ನೋಡ್ತಾ ಇದ್ದೀವಿ ಈಗ.
ಹ್ಞೂ.
ಲೆಂತು ನಮಗೆ ಇವಾಗ ಟೆಕ್ನಿಕಲಿ ಯೂಶ್ವಲಿ ಕಮರ್ಷಿಯಲ್ ಮೂವೀಸ್ ಅಂದರೆ ಎರಡೂವರೆ ಅವರ್ ಮೇಲಿದ್ದರೂ ನಡೆಯುತ್ತೆ ಅಂತ ಹೇಳ್ತಾರೆ.
ಹ್ಞೂ.
We don't want to take anything for granted. Okay ಅದು ಇದು ಅಂತೆಲ್ಲ ಅಲ್ಲದೆ ಎರಡು ಇಪ್ಪತ್ತೈದು ಎರಡು ಇಪ್ಪತ್ತೆಂಟು ಆ ಟೈಮ್ ಲೈನಲ್ಲಿ ನಿಲ್ಲಿಸಬೇಕು ಅಂತ ಡೈರೆಕ್ಟರ್ ನಿರಂತರವಾಗಿ ವರ್ಕ್ ಮಾಡ್ತಾಯಿದ್ದಾರೆ. ಆ್ಯಂಡ್ ಆಲ್ಸೋ ಎಲ್ಲ ಟೆಕ್ನಿಷಿಯನ್ಸು ಅವ್ರ ಜೊತೆ ಸಾಥ್ ಕೊಡ್ತಾ ಇದ್ದಾರೆ.
ಹ್ಞೂ.
ಸೊ ನನ್ನ ಫಸ್ಟ್ ಸಿನಿಮಾ ಡೈರೆಕ್ಟ್ ಮಾಡಿದಂಥ ಡೈರೆಕ್ಟ್ರು, ಸೊ ನಮಗೆ ಆ ರೆಸ್ಪಾನ್ಸಿಬಿಲಿಟಿ ಇದೆ.
ಹ್ಞೂ. ಹ್ಞೂ.
ಅವರಂತೂ ಎಲ್ಲೂ ಕಾಂಪ್ರಮೈಸ್ ಆಗದೆ ಈ ಸಿನಿಮಾ ಮಾಡಿದ್ರು.
ಹ್ಞೂ.
ಇನ್ನು ನಮ್ಮ ಪ್ರೊಡ್ಯೂಸರ್, ಲಯನ್ ಹಾರ್ಟೆಡ್ ಪ್ರೊಡ್ಯೂಸರ್, ನಿಜವಾಗ್ಲೂ ನಿಮಗೆ ಟ್ರೈಲರು ಟೀಸರೆಲ್ಲ ನೋಡಿದಾಗ ನಾನು ಹೇಳೋದಕ್ಕಿಂತ ನೀವೇ ಹೇಳಬೇಕು, ಅಷ್ಟೂ ಖರ್ಚು ಮಾಡಿ
ಹ್ಞೂ. ಹ್ಞೂ.
ಎಷ್ಟು ಪ್ಯಾಷನಾಗಿ ಪ್ರೊಡ್ಯೂಸ್ ಮಾಡಿದ್ದಾರೆ ಅಂದರೆ ಅವರು ನಿಜವಾಗ್ಲೂ ಒಳ್ಳೇದಾಗಲಿ.
Okay sir, October very special ನಿಮಗೆ. ಅಕ್ಟೋಬರ್ ತಿಂಗಳಲ್ಲೇ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ, ಹಬ್ಬದ ಸಂದರ್ಭ. ಅಕ್ಟೋಬರ್ ತಿಂಗಳ ಬಗ್ಗೆ ಹೇಳೋದಾದ್ರೆ ಸರ್, ಎಷ್ಟು ಸ್ಪೆಷಲ್ ನಿಮಗೆ ಅಂತ ಹೇಳಿ?
ಅಕ್ಟೋಬರ್ ಎರಡನೇ ತಾರೀಕು ನನ್ನ ಮಗಳು ಹುಟ್ಟಿದ್ದು.
ಹಾಂ, ಆ್ಯಂಡ್ ಮೇಡಮ್ ಅವರು ಕೂಡ ಸಿನಿಮಾ ನೋಡ್ತಾರೆ ಈ ಸತಿ, ನಿಮ್ಮದು ಮೊದಲ ಮೂವಿ ನೋಡ್ತಾ ಇರೋದು.
ಆಮೇಲೆ ಹಾಂ ನನ್ನ ನನ್ನ ಮಗಳು.
ಹಾಂ
ಬಟ್ ಗೊತ್ತಿಲ್ಲ, ಡೆಸಿಬಲ್ಸ್ ಎಲ್ಲ ಆ ಸೌಂಡು ಅದು
ಹಾಂ
ಅಡ್ವೈಸ್ಡ್ ಇಲ್ವಾ ಅನ್ನೋದು ಗೊತ್ತಿಲ್ಲ. ಬಟ್ ನನ್ನ ಮಗಳು ಅಟ್ಲೀಸ್ಟ್ ಒಂದು ಸ್ವಲ್ಪ ಹೊತ್ತಾದರೂ ನಾನು ಥಿಯೇಟ್ರಿಗೆ, ಯಾಕೆಂದರೆ ಸೆಂಟಿಮೆಂಟ್ಗೋಸ್ಕರ ಅಟ್ಲೀಸ್ಟ್ ಸ್ವಲ್ಪ ನಾನು ನಾನಂತೂ ಪರ್ಸ್ನಲಾಗಿ ಕರ್ಕೊಂಡೋಗಿ ತೋರಿಸೇ ತೋರಿಸ್ತೀನಿ.
ಹ್ಞೂ ಹ್ಞೂ ಓಕೆ.
ಅಕ್ಟೋಬರ್ ಎರಡನೇ ತಾರೀಕು ನನ್ನ ಮಗಳು ಜನ್ಮದಿನ, ಆರನೇ ತಾರೀಕು ಬಂದು ಅಫ್ಕೋರ್ಸ್ ನಂದು, ಹದಿನೇಳನೇ ತಾರೀಕು ನಮ್ಮ ಅಣ್ಣನ ಬರ್ಡೇ, ಇಪ್ಪತ್ತೆರಡನೇ ತಾರೀಕು ನನ್ನ ಮಗನ ಬರ್ಡೇ ರಾಯಂದು,
ಹ್ಞೂ ಹ್ಞೂ ಹ್ಞೂ
ಹನ್ನೊಂದನೇ ತಾರೀಕು cinema release Dasara.
ಹ್ಞೂ ಹ್ಞೂ
So October is yeah very special to ಅಕ್ಟೋಬರಲ್ಲೇ ಅಫಿಷಿಯಲ್ trailer ಬಿಡಬೇಕು ಅಂತಿದ್ದೀನಿ.
sir, ನಿಮಗೆ ಮಗ್ ಹಾಂ ಹಾಂ Wow, super. Yes sir, Martin, ನಾವೆಲ್ಲ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಿರುವಂತಹ cinema, first day first show ನೋಡಬೇಕು, ಯಾವಾಗ ಅಕ್ಟೋಬರ್ ಹನ್ನೊಂದು ಬರುತ್ತೆ ಅಂತ ಕಾಯ್ತಿರುವಂತಹ ಸಿನಿಮಾ. ಸೊ ನಾವೆಲ್ಲರೂ ಕೂಡ ಈಗ ನಮ್ಗೆ ಇಷ್ಟು ಇಷ್ಟೊತ್ತು ಮಾತಾಡಿದ್ವಿ, ಹೌದು, ಈ ಸಿನಿಮಾನ ನೋಡಿದ್ರೆ ನಾವು ಯಾವ ಹ್ಯಾಂಗ್ ಓವರಿಂದ ಹೊರಗೆ ಬರ್ಬೋದು ಅಂತ ಹೇಳಿ.
ಒಂದು ಸ್ವ್ಯಾಗ್ ಅಂತೀವಲ್ಲ, ಆ ಸ್ವ್ಯಾಗ್ ಅಂತೂ ಇರುತ್ತೆ ಸಿನಿಮಾದಲ್ಲಿ.
ಹ್ಞೂ ಹಾಂ ಓಕೆ.
ಒಂದು ಒಳ್ಳೆ ಪಾಸಿಟಿವ್ ಮೆಸೇಜ್ ಅಂತೂ ಇರುತ್ತೆ.
ಹಾಂ
ಸ್ವ್ಯಾಗ್ ಅಂತೂ ಎಕ್ಸ್ಪೆಕ್ಟ್ ಮಾಡಿ ಮೇಡಮ್ ಈ ಸಿನಿಮಾದಲ್ಲಿ.
ಹ್ಞೂ
ಏ ಓಕೆ, ಓ ಹೋ ಓಕೆ martin ಅನ್ನೋದು ಒಂದು ಹ್ಯಾಂಗ್ ಓವರ್ ಅಂತೂ ಇರುತ್ತೆ.
ಹಾಂ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.